ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಒಬ್ಬ ತಂದೆ ತನ್ನ ಮುದ್ದಾದ ಹನ್ನೆರಡು ವರ್ಷದ ಮಗಳನ್ನು ಶಾಶ್ವತವಾಗಿ ಕಳೆದುಕೊಳ್ಳುತ್ತಾನೆ. ಆದರೆ ಆಕೆ ಸತ್ತಿದ್ದಾಳೆ ಎಂಬ ಕಠಿಣ ವಿಷಯವನ್ನು ಜೀರ್ಣಿಸಿಕೊಳ್ಳಲಾರದೆ ಆತನು ಯಾರೂ ಊಹಿಸದ ನಿರ್ಣಯ ತೆಗೆದುಕೊಂಡನು. ಅದೇನೆಂದರೆ, ಆತ ತನ್ನ ಮಗಳ ಸಮಾಧಿಯ ಬಳಿ ರಹಸ್ಯವಾಗಿ C C T V camera ಅಳವಡಿಸಿದನು. ಆದರೆ ಅನಂತರ ಆ ಕ್ಯಾಮರಾದ ರೆಕಾರ್ಡ್ ಆಗಿರುವುದರ ದೃಶ್ಯವನ್ನು ನೋಡಿ ಆ ತಂದೆಯ ಹೃದಯ ಬಡಿತ ನಿಂತಂತಾಗಿತ್ತು. ಆ ದೃಶ್ಯ ಆತನ ಜೀವನವನ್ನು ಬದಲಾಯಿಸಿತ್ತು. ಹೌದು ಸ್ನೇಹಿತರೆ, ಈ ಕತೆ ನಿಜವಾಗಿಯೂ ತುಂಬ ಎಮೋಷನಲ್ ಆಗಿ ಮತ್ತು ಹಾರ್ಟ್ ಟಚಿಂಗ್ ಆಗಿರುತ್ತದೆ. ಆದ್ದರಿಂದ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆಯೇ ನೀವೇನಾದರೂ ಮೊಟ್ಟ ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡುತ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರ ಮೂಲಕ ಸಪೋರ್ಟ್ ಮಾಡಿ. ಹೈದರಾಬಾದಿನ ಒಂದು ಸಾಧಾರಣ ಅಪಾರ್ಟ್ಮೆಂಟ್ನಲ್ಲಿ ಮೋಹನ್ ಎಂಬ ನಲವತ್ತೆಂಟು ವರ್ಷದ ವ್ಯಕ್ತಿ ಇದ್ದರು. ಆತ ಮೆಕ್ಯಾನಿಕಲ್ ಇಂಜಿನಿಯರ್ ಆಗಿ ಕೆಲಸ ಮಾಡುತ್ತಿದ್ದರು. ಆತನು ತನ್ನ ಹನ್ನೆರಡು ವರ್ಷದ ಮಗಳು ನಿಧಿಗಾಗಿಯೇ ಜೀವನ ಸಾಗಿಸುತ್ತಿದ್ದನು. ಏಕೆಂದರೆ ಆತನ ಹೆಂಡತಿ ಪ್ರಿಯಾ ನಿಧಿ ಹುಟ್ಟಿದ ಕೆಲವೇ ದಿನಗಳಲ್ಲಿ ಅನಾರೋಗ್ಯದಿಂದ ಮರಣ ಹೊಂದಿದ್ದಳು. ಅಂದಿನಿಂದಲೂ ಆತನು ತನ್ನ ಮಗಳಿಗೆ ಯಾವುದೇ ರೀತಿಯ ಕೊರತೆ ಬರದ ಹಾಗೆ ಸಾಕುತ್ತಿದ್ದನು. ತಂದೆ ಮಗಳು ಯಾವಾಗಲೂ ಖುಷಿಯಾಗಿದ್ದುಕೊಂಡು ಅಕ್ಕಪಕ್ಕದವರ ಜೊತೆಯ ಸಂತೋಷವಾಗಿರುತ್ತಿದ್ದರು. ಆದರೆ ಮೋಹನ್ಗೆ ಮಾತ್ರ ತನ್ನ ಮಗಳೇ ಪ್ರಪಂಚ, ಆಕೆಯೇ ಆತನ ಬಲ ಮತ್ತು ಬಲಹೀನತೆ ಕೂಡ. ಪತ್ನಿ ಸತ್ತ ನಂತರ ಮಗಳೇ ನನ್ನ ಜೀವವೆಂದು ಬದುಕುತ್ತಿದ್ದನು. ಒಂದು ದಿನ ನಿಧಿ ಟೇಬಲ್ ಬಳಿ ಕುಳಿತು ಡ್ರಾಯಿಂಗ್ ಬಿಡಿಸುತ್ತಿದ್ದಳು. ಮೋಹನ್ ಮಗಳಿಗೋಸ್ಕರ ಟಿಫನ್ ರೆಡಿ ಮಾಡುತ್ತಿರ್ತಾನೆ. ಟಿಫನ್ ರೆಡಿ ಮಾಡುತ್ತಲೇ ಮಗಳ ಜೊತೆ ಮಾತನಾಡುತ್ತಾ, ಏನು ಮಾತ ಮಾಡುತ್ತಿದ್ದೀಯಾ ಮಗಳೇ ಎಂದು ಕೇಳುತ್ತಾನೆ. ಆಗ ಮಗಳು ತಾನು ಬಿಡಿಸಿರುವ ಅಪ್ಪ ಮಗಳ ಚಿತ್ರಗಳನ್ನು ತೋರಿಸುತ್ತಾಳೆ. ಅದನ್ನು ನೋಡಿದ ತಂದೆ, ನಿಧಿ, ನನ್ನ ಚಿತ್ರವನ್ನು ಚೆನ್ನಾಗಿ ಬಿಡಿಸು, ಕೈಗಳನ್ನು ಬಲವಾಗಿ ತೋರಿಸು, ಏಕೆಂದರೆ ನನ್ನ ಕೈಗಳು ಸದಾಕಾಲ ನಿನ್ನನ್ನು ರಕ್ಷಿಸಬೇಕು, ಆ ರೀತಿ ನನ್ನ ಕೈಗಳನ್ನು ಚಿತ್ರಿಸು ಎಂದು ಹೇಳುತ್ತಾನೆ. ಆಗ ನಿಧಿಯು ಕೂಡ, ಅಪ್ಪ, ಈ ಪ್ರಪಂಚದಲ್ಲಿ ನೀನೇ ನನಗೆ ರಕ್ಷಣೆ, ನೀನು ಎಂದಿಗೂ ನನ್ನ ಜೊತೆಯೇ ಇರುತ್ತೀಯ ಅಲ್ಲವೇ ಅಪ್ಪ ಎಂದು ಕೇಳಿದಳು. ಆಗ ಮೋಹನ್ ಕೂಡ ಕಣ್ರೆಪ್ಪೆಯ ಹಾಗೆ ನಿನ್ನನ್ನು ಕಾಪಾಡುತ್ತೇನೆ ಮಗಳೇ ಎಂದು ಭರವಸೆ ನೀಡಿದನು. ಆದರೆ ಮುಂದಿನ ವಿಧಿಯಾಟ ಬಲ್ಲವರು ಯಾರು? ಇನ್ನು ಎಂದಿನಂತೆಯೇ ಒಂದು ದಿನ ನಿಧಿ ಶಾಲೆಗೆ ಹೋದಳು. ಮೋಹನ್ ಕೂಡ ಆಫೀಸಿಗೆ ಹೋದನು. ಇನ್ನು ಸಂಜೆ ಮೋಹನ್ ಕೆಲಸ ಮುಗಿಸಿಕೊಂಡು ಮನೆಗೆ ಬಂದನು. ನಿಧಿ ಇನ್ನೂ ಶಾಲೆಯಿಂದ ಬಂದಿರಲಿಲ್ಲ. ಆಕೆಗೋಸ್ಕರ ಎದುರು ನೋಡಿದನು. ನಿಧಿಯನ್ನು ಕರೆತರುವ ಆಟೋ ಡ್ರೈವರ್ಗೂ ಕಾಲ್ ಮಾಡಿದನು. ಆದರೆ ಆಟೋ ಡ್ರೈವರ್ ಫೋನ್ ಲಿಫ್ಟ್ ಮಾಡುತ್ತಿಲ್ಲ. ಸ್ವಲ್ಪ ಸಮಯಕ್ಕೆ ಮೋಹನ್ಗೆ ಒಂದು ಫೋನ್ ಕಾಲ್ ಬರುತ್ತದೆ. ಆದರೆ ಫೋನ್ ಲಿಫ್ಟ್ ಮಾಡುವ ಮೊದಲು ಮೋಹನ್ ಎದೆಯಲ್ಲಿ ಏನೋ ತಿಳಿಯದ ಭಯ ಆವರಿಸುತ್ತದೆ. ಭಯದಿಂದಲೇ ಫೋನ್ ರಿಸೀವ್ ಮಾಡುತ್ತಾನೆ. ತಕ್ಷಣವೇ ಆ ಕಡೆಯಿಂದ, ನೀವು ಮೋಹನ್ ರವರೇ ಎಂದು ಕೇಳುತ್ತಾರೆ. ಹೌದು ಎಂದು ಮೋಹನ್ ಉತ್ತರಿಸುತ್ತಾನೆ. ಹಾಗೆಯೇ ನೀವು ತಕ್ಷಣವೇ ಪ್ರಭಾವತಿ ಮೆಡಿಕಲ್ ಆಸ್ಪತ್ರೆಗೆ ಬರಬೇಕೆಂದು, ಅಲ್ಲಿ ನಿಮ್ಮ ಮಗಳು ಅಡ್ಮಿಟ್ ಆಗಿದ್ದಾಳೆ ಎಂದು ಹೇಳುತ್ತಾರೆ. ಆ ಮಾತನ್ನು ಕೇಳಿದ ಮೋಹನ್ಗೆ ಪ್ರಾಣ ಹೋದ ಹಾಗೆ ಆಗುತ್ತದೆ.
ಅಸಲಿಗೆ ನನ್ನ ಮಗಳಿಗೆ ಏನಾಗಿದೆ, ಏಕೆ ಅಡ್ಮಿಟ್ ಆಗಿದ್ದಾಳೆ ಎಂದು ನಡುಗುವ ಧ್ವನಿಯಿಂದಲೇ ಕೇಳುತ್ತಾನೆ. ನಿಮ್ಮ ಮಗಳಿಗೆ ಆಕ್ಸಿಡೆಂಟ್ ಆಗಿದ್ದು ತಲೆಗೆ ತೀವ್ರವಾಗಿ ಪೆಟ್ಟಾಗಿದೆ, ಬೇಗ ಬನ್ನಿ ಎಂದು ಹೇಳು ಹೇಳಿ ಕಾಲ್ ಕಟ್ ಮಾಡುತ್ತಾರೆ. ಮೋಹನ್ಗೆ ಕೈಕಾಲು ಆಡುವುದಿಲ್ಲ. ಗಡಿಬಿಡಿಯಿಂದಲೇ ಆಸ್ಪತ್ರೆಗೆ ಬರುತ್ತಾನೆ. ಹೊರಗೆ ಬಂದ ಡಾಕ್ಟರ್ ಮೋಹನ್ ಎಂದು ಕನ್ಫರ್ಮ್ ಮಾಡಿಕೊಂಡು, ನಾವು ನಮ್ಮ ಪ್ರಯತ್ನಗಳೆಲ್ಲವನ್ನೂ ಮಾಡಿದೆವು, ಆದರೆ ನಿಮ್ಮ ಮಗಳನ್ನು ಉಳಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ, ಕ್ಷಮಿಸಿ ಎಂದು ಹೇಳಿದ ಡಾಕ್ಟರ್ ಮಾತುಗಳನ್ನು ಕೇಳಿದ ಮೋಹನ್ ಅಳುವಿನ ಆಕ್ರಂದನ ಮುಗಿಲು ಮುಟ್ಟುತ್ತದೆ. ಆ ದೃಶ್ಯ ಒಂದು ಹೃದಯ ವಿದ್ರಾವಕವಾಗಿತ್ತು. ಯಾವ ಮಗಳು ಅಪ್ಪ ಎಂದಿಗೂ ನನ್ನನ್ನು ಕೈ ಬಿಡುವುದಿಲ್ಲವಲ್ಲ ಎಂದು ಮಾತು ಪಡೆದಿದ್ದಳೋ ಆಕೆಯೇ ಇಂದು ತನ್ನೊಂದಿಗೆ ಇಲ್ಲವಲ್ಲ ಎಂಬ ವಿಷಯವನ್ನು ಜೀರ್ಣಿಸಿಕೊಳ್ಳಲಾರದೆ ಹೋಗುತ್ತಿದ್ದಾನೆ ಮೋಹನ್. ಅನಂತರ ನಿಧಿಯ ಮೃತದೇಹವನ್ನು ಒಂದು ಚಿಕ್ಕ ಬಿಳಿಯ ಶವಪೆಟ್ಟಿಗೆಯಲ್ಲಿಟ್ಟು ಸ್ಮಶಾನದಲ್ಲಿ ಮಣ್ಣು ಮಾಡಿದರು. ಅಲ್ಲಿ ಸ್ಮಶಾನದಲ್ಲಿರುವ ಸಮಾಧಿಗಳ ಮಧ್ಯೆ ನಿಧಿ ಸಮಾಧಿ ಮಾತ್ರ ತುಂಬ ವಿಚಿತ್ರವಾಗಿ ಕಾಣಿಸಿತು. ಅಂತ್ಯಕ್ರಿಯೆಗಳ ಸಮಾಧಿಯಲ್ಲಿಯೂ ಕೂಡ ಮೋಹನ್ಗೆ ಏನೋ ಬೇರೆ ರೀತಿ ಅನ್ನಿಸುತ್ತದೆ. ಆ ಶವಪೆಟ್ಟಿಗೆಯಲ್ಲಿ ನಿಧಿಯ ಮೃತದೇಹ ಪ್ರಶಾಂತವಾಗಿದೆ. ಆದರೆ ಆಕೆಯ ಕೈಗಳ ಮೇಲೆ ನೀಲಿ ಮಚ್ಚೆಗಳು ಕಾಣಿಸಿದ್ದವು. ಅವುಗಳ ಬಗ್ಗೆ ಪೋಸ್ಟ್ ಮಾರ್ಟಮ್ ರಿಪೋರ್ಟಲ್ಲಿ ಎಲ್ಲಿಯೂ ಇಲ್ಲವಲ್ಲ ಎಂದು ಮೋಹನ್ಗೆ ನೆನಪಾಯಿತು. ಅಸಲು ನನ್ನ ಮಗಳಿಗೆ ಏನಾಯಿತು ಎಂದು ಯಾರನ್ನಾದರೂ ಕೇಳಿದರೆ ಅಲ್ಲಿರುವ ಮೆಡಿಕಲ್ ಸಿಬ್ಬಂದಿ ಅಸಹಜವಾಗಿ ಸ್ಪಂದಿಸುತ್ತಾ ಒಬ್ಬರ ಮುಖವನ್ನೊಬ್ಬರು ನೋಡಿಕೊಂಡು ಕಣ್ಸನ್ನೆ ಮಾಡಿಕೊಳ್ಳುತ್ತಿದ್ದರು. ಮೊದಲಿಗೆ ಮೋಹನ್ ಇದೆಲ್ಲ ನನ್ನ ಭ್ರಮೆ, ನನ್ನ ಸಂಕಟದಿಂದ ಈ ರೀತಿ ಅನಿಸಬಹುದು ಎಂದುಕೊಂಡಿದ್ದನು. ಆದರೆ ಆತನ ಮನಸ್ಸಿಗೆ ಮಾತ್ರ ನೆಮ್ಮದಿ ಇಲ್ಲ. ತನ್ನ ಮಗಳ ನೆನಪುಗಳು ಮೋಹನನ್ನು ಬಿಟ್ಟು ಹೋಗುತ್ತಿಲ್ಲ. ತನ್ನ ಮಗಳೇ ಸರ್ವಸ್ವ ಎಂದು ತಿಳಿದಿದ್ದ ಮೋಹನ್ಗೆ ಈಗ ಜೀವನದ ಮೇಲೆ ಆಸಕ್ತಿ ಇಲ್ಲ. ತುಂಬ ರೋಧಿಸುತ್ತಿದ್ದಾನೆ. ಇದೇ ದುಃಖದಿಂದಲೇ ಆತನು ಯಾರ ಜೊತೆಯೂ ಮಾತನಾಡುತ್ತಿಲ್ಲ. ಅಂತ್ಯಕ್ರಿಯೆಗಳ ಸಮಯದಲ್ಲಿ ಆ ಸಿಬ್ಬಂದಿಯ ವರ್ತನೆ, ಅವರ ಸನ್ನೆಗಳು ಆತನ ಕಣ್ಣ ಮುಂದೆ ಕದಲುತ್ತಿದ್ದವು. ಇಂತಹ ಜನಗಳಿಗೆ ನಾವು ಹೆಚ್ಚು ಸಮಯ ವ್ಯರ್ಥ ಮಾಡಬಾರದೆಂದು ಅವರು ಮಾತನಾಡಿಕೊಳ್ಳುತ್ತಿದ್ದ ಮಾತುಗಳು ಮೋಹನ್ ಎದೆಯಲ್ಲಿ ಚುಚ್ಚುತ್ತಿದ್ದವು. ಇಂತಹ ಜನಗಳು ಎಂದರೆ ಏನಿದರ ಅರ್ಥ? ನಾವು ಮನುಷ್ಯರಲ್ಲವೇ? ಅವರೇಕೆ ಹಾಗೆ ಮಾತನಾಡಿಕೊಳ್ಳುತ್ತಿದ್ದರು ಎಂಬ ಅನುಮಾನ ಮೋಹನನ್ನು ಕಾಡುತ್ತದೆ. ಆದ್ದರಿಂದ ಆತನು ಹೆಚ್ಚಾಗಿ ತನ್ನ ಮಗಳ ಸಮಾಧಿಯ ಬಳಿಯೇ ಕಳೆಯುತ್ತಿದ್ದನು. ಒಂದು ದಿನ ಬೆಳಿಗ್ಗೆ ಸಮಾಧಿಯ ಬಳಿ ಹೋದಾಗ ನಿಧಿಯ ಸಮಾಧಿಯ ಮಣ್ಣು ಕದಲಿರುವುದನ್ನು ಗಮನಿಸಿದನು ಮೋಹನ್. ಇದರಿಂದ ಆತನಿಗೆ ಅನುಮಾನ ಮೂಡಿತು. ಮಕ್ಕಳು ಆಟವಾಡಿರಬಹುದಾ ಅಥವಾ ನಾಯಿಗಳೇನಾದರೂ ಅಗೆದಿರಬಹುದಾ ಎಂಬ ಡೌಟ್ ಬಂತು. ಆದರೆ ಮನಸ್ಸು ಒಪ್ಪುತ್ತಿಲ್ಲ. ನೋಡಿಯೇ ಬಿಡೋಣ ಎಂದು ಒಂದು ರಾತ್ರಿ ಅಲ್ಲೇ ಇದ್ದು ಪ್ರಯತ್ನ ಮಾಡುತ್ತಾನೆ. ಆದರೆ ಅಲ್ಲಿರುವ ವಾಚ್ಮನ್ ಇಲ್ಲಿ ಅನುಮತಿ ಇಲ್ಲ, ರಾತ್ರಿಯ ವೇಳೆ ಯಾರಿಗೂ ಸ್ಮಶಾನದಲ್ಲಿ ಮಲಗಲು ಬಿಡುವುದಿಲ್ಲ ಎಂದು ಹೇಳಿದ್ದರಿಂದ ಅಲ್ಲಿಂದ ಹೊರಟು ಹೋಗುತ್ತಾನೆ. ಆದರೆ ಆ ಸ್ಮಶಾನದಲ್ಲಿ ಏನೋ ನಡೆಯುತ್ತದೆ, ಅದನ್ನು ತಿಳಿಯಲೇಬೇಕೆಂದಿರುವ ಮೋಹನ್ಗೆ ಒಂದು ಉಪಾಯ ಹೊಳೆಯುತ್ತದೆ. ಅದೇನೆಂದರೆ ತನ್ನ ಇಂಜಿನಿಯರಿಂಗ್ ಬುದ್ಧಿವಂತಿಕೆಯಿಂದ ಒಂದು ಸಿ ಸಿ ಟಿ ವಿ ಕ್ಯಾಮೆರಾವನ್ನು ತನ್ನ ಮಗಳ ಸಮಾಧಿಯ ಬಳಿ ಇರಿಸಿ ಅಲ್ಲಿ ನಡೆಯುವ ಚಟುವಟಿಕೆಗಳ ಬಗ್ಗೆ ತಿಳಿಯಬೇಕೆಂದು ನಿರ್ಣಯಿಸುತ್ತಾನೆ.
ಅದೇ ಪ್ರಕಾರ ಕ್ಯಾಮೆರಾ ಅಳವಡಿಸುತ್ತಾನೆ. ಮೋಹನ್ಗೆ ಪ್ರತಿಕ್ಷಣವೂ ತನ್ನ ಮಗಳು ಹೇಳುತ್ತಿದ್ದ ಮಾತುಗಳು, ಆಕೆಯ ಆಟಪಾಠಗಳು ನೆನಪಾಗುತ್ತಿವೆ. ಎಷ್ಟು ಪ್ರಯತ್ನಿಸಿದರೂ ಕೂಡ ಮರೆಯಲು ಆಗುತ್ತಲೇ ಇಲ್ಲ. ಆದ್ದರಿಂದಲೇ ಆತ ಸಿ ಸಿ ಟಿ ವಿ ರೆಕಾರ್ಡನ್ನು ಮತ್ತೆ ಮತ್ತೆ ಲ್ಯಾಪ್ಟಾಪಲ್ಲಿ ನೋಡುತ್ತಿದ್ದನು. ಒಂದು ದಿನದ ಮಟ್ಟಿಗೆ ಅಲ್ಲಿ ಯಾವುದೇ ರೀತಿಯ ಬದಲಾವಣೆಗಳಿಲ್ಲದೆ ಎಲ್ಲವೂ ಸಹಜವಾಗಿತ್ತು. ಆದರೆ ಮೂರನೇ ದಿನ ರಾತ್ರಿ ಅಲ್ಲಿ ರೆಕಾರ್ಡ್ ಆದದ್ದನ್ನು ನೋಡಿದ ಮೋಹನ್ ಒಂದೇ ಬಾರಿಗೆ ಶಾಕ್ ಆಗಿದ್ದನು. ಆ ದಿನ ರಾತ್ರಿ ಸರಿಸುಮಾರು ಎರಡು ಗಂಟೆ ಮೂವತ್ತು ನಿಮಿಷಗಳ ಸಮಯದಲ್ಲಿ ಇಬ್ಬರು ಮಾಸ್ಕ್ ಧರಿಸಿದ್ದ ವ್ಯಕ್ತಿಗಳು ಸಮಾಧಿಯ ಬಳಿ ಬಂದಿದ್ದರು. ಅದರಲ್ಲಿ ಒಬ್ಬ ಸ್ಮಶಾನದಲ್ಲಿ ಕೆಲಸ ಮಾಡುವ ವ್ಯಕ್ತಿಯ ಹಾಗೆ ಕಾಣಿಸಿದ್ದನು. ಕೆಲವೇ ಕ್ಷಣಗಳಲ್ಲಿ ಸಮಾಧಿ ಅಗೆಯಲು ಶುರು ಮಾಡಿದ್ದರು. ಬೇಗ ಬೇಗ ಎತ್ತು ಯಾರಾದರೂ ನೋಡುತ್ತಾರೆ ಎಂಬ ಶಬ್ದಗಳು ಮೋಹನ್ ಕಿವಿಗೆ ಬಿದ್ದವು. ಇನ್ನು ಆ ದೃಶ್ಯವನ್ನು ನೋಡಿದಂತಹ ಮೋಹನ್ ಆ ರಾತ್ರಿಗೆ ಸಮಾಧಿ ಬಳಿ ಓಡಿದನು. ಏನು ನಡೆಯಬಾರದೆಂದು ಭಯದಿಂದಲೇ ತನ್ನ ಮಗಳ ಸಮಾಧಿಯ ಬಳಿ ನೋಡಿದನು. ಅಲ್ಲಿ ಅದೇ ನಡೆದಿತ್ತು. ಆತನ ಭಯ ನಿಜವಾಗಿತ್ತು. ನಿಧಿ ಸಮಾಧಿಯನ್ನು ಯಾರೋ ಅಗಿದಿದ್ದರು. ಆಕೆಯ ಸಮಾಧಿಯಲ್ಲಿ ಆಕೆಯ ಶವವಿಲ್ಲ. ಮೋಹನ್ ಭಯದಿಂದಲೇ ನಡುಗುತ್ತಾ ಸುತ್ತಲೂ ನೋಡುತ್ತಿದ್ದಾನೆ. ತನ್ನ ಮಗಳ ಮೃತದೇಹ ಕಾಣೆಯಾಗಿದೆ ಎಂಬ ವಿಚಾರ ಆತನ ಹೃದಯವನ್ನು ಚೂರು ಚೂರು ಮಾಡಿತ್ತು. ತಕ್ಷಣವೇ ತಾನಾಗಿ ತಾನೇ ಧೈರ್ಯ ತಂದುಕೊಂಡು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡುತ್ತಾನೆ. ಆದರೆ ಅಲ್ಲಿ ಪೊಲೀಸರು ಮಗಳನ್ನು ಕಳೆದುಕೊಂಡ ಈತ ಈಗ ಮಾನಸಿಕ ಅಸ್ವಸ್ಥವಾಗಿದ್ದಾನೆ ಎಂದು ಈತನ ಕಂಪ್ಲೇಂಟನ್ನು ಸೀರಿಯಸ್ ಆಗಿ ತೆಗೆದುಕೊಳ್ಳಲಿಲ್ಲ. ಆಗ ಅಲ್ಲಿಗೆ ಬಂದ ಎಸ್ I S R, ನೀವು ಮನೆಗೆ ಹೋಗಿ ಪ್ರಶಾಂತವಾಗಿ ಸ್ವಲ್ಪ ಸಮಯ ನಿದ್ದೆ ಮಾಡಿ, ಯಾವುದಾದರೂ ಪ್ರಾಣಿಗಳು ಹಾಗೆ ಮಾಡಿರಬಹುದೇನೋ, ಮೃತದೇಹವನ್ನು ಯಾರೋ ತೆಗೆದುಕೊಂಡು ಹೋಗಲು ಹಾಗೆ ಸಾಧ್ಯವಿಲ್ಲ, ಹಾಗೇನಾದರೂ ಇದ್ದರೆ ನಾಳೆ ಬೆಳಿಗ್ಗೆ ಬಂದು ನೋಡುತ್ತೇವೆ, ನೀವು ತುಂಬ ಕಂಗಾಲಾಗಿದ್ದೀರಾ, ಮನೆಗೆ ಹೋಗಿ ವಿಶ್ರಾಂತಿ ಪಡೆಯಿರಿ ಎಂದು ಸುಲಭವಾಗಿ ಹೇಳಿ ಕಳಿಸುತ್ತಾರೆ. ಆದರೆ ಮೋಹನ್ ಬಿಡಲಿಲ್ಲ. ತಾನೇ ಸ್ವಂತ ವಿಚಾರಿಸಲು ಮುಂದಾದನು. ಮೊದಲಿಗೆ ಸ್ಮಶಾನದ ಕಾರ್ಯಕರ್ತರನ್ನು ಪ್ರಶ್ನೆ ಮಾಡಿದನು. ಕೆಲವರು ಆತನೊಂದಿಗೆ ಮಾತನಾಡಲು ಕೂಡ ಸಿದ್ಧ ಇರಲಿಲ್ಲ. ಆದರೆ ಸ್ಮಶಾನದ ವಾಚ್ಮ್ಯಾನ್ ಜೊತೆ ಮಾತನಾಡಿದ ಮೋಹನ್ಗೆ ಇವರು ಖಂಡಿತವಾಗಿ ಯಾವುದೋ ವಿಷಯವನ್ನು ಮರೆಮಾಚುತ್ತಿದ್ದಾರೆ ಎಂದನಿಸಿತು. ಮೋಹನ್ ಏನೇ ಕೇಳಿದರೂ ಆತ ನನಗೆ ಏನೂ ಗೊತ್ತಿಲ್ಲ, ನನ್ನನ್ನು ಬಿಟ್ಟು ಬಿಡಿ ಎಂದು ಹೇಳುತ್ತಿದ್ದಾನೆ. ಅನಂತರ ವಾಚ್ಮನ್ ಅನ್ನು ಪ್ರತ್ಯೇಕವಾಗಿ ಭೇಟಿಯಾದ ಮೋಹನ್ ಆತನಿಗೆ ಹಣದ ಆಮಿಷ ಒಡ್ಡಿದನು. ಮೊದಲಿಗೆ ವಾಚ್ಮನ್ ಸತ್ಯವನ್ನು ಹೇಳಲಿಲ್ಲ. ಆದರೆ ಹಣದ ಆಸೆಯಿಂದ ನಿಜ ಹೇಳುತ್ತಾನೆ. ಸಾರ್, ಇದೇ ಮೊದಲೇನಲ್ಲ, ಈ ಸ್ಮಶಾನದಲ್ಲಿ ಇದೇ ರೀತಿಯಾಗಿ ತುಂಬ ಶವಗಳು ಮಾಯವಾಗುತ್ತಿವೆ. ಒಂದು ತಿಂಗಳ ಹಿಂದೆಯೂ ಕೂಡ ಒಬ್ಬ ಯುವತಿ, ಒಬ್ಬ ಬಾಲಕಿ ಮತ್ತು ಒಬ್ಬ ವೃದ್ಧೆಯ ಶವಗಳು ಕೂಡ ಅದೃಶ್ಯವಾಗಿದ್ದವು. ಆದರೂ ಕೂಡ ಯಾರೂ ತಲೆ ಕೆಡಿಸಿಕೊಳ್ಳಲಿಲ್ಲ. ಅಂತ್ಯಕ್ರಿಯೆಗಳು ಮುಗಿದ ಬಳಿಕ ದುಃಖದಲ್ಲಿರುವ ಸಂಬಂಧಿಕರು ಯಾರೂ ಕೂಡ ಸಮಾಧಿಯ ಬಳಿ ಹೆಚ್ಚಾಗಿ ಬರುವುದಿಲ್ಲ ಎಂದು ಹೇಳಿದರು. ಮೋಹನ್ ಕೂಡ ಸ್ಮಶಾನದ ಕಡೆ ಬರದಿದ್ದರೆ ಅಸಲು ಈ ಸತ್ಯ ಯಾರಿಗೂ ಗೊತ್ತಾಗುತ್ತಿರಲಿಲ್ಲ.
ಆದರೆ ಈ ಕೃತ್ಯದಲ್ಲಿ ಸ್ಮಶಾನದಲ್ಲಿನ ಉದ್ಯೋಗಿಗಳ ಜೊತೆ ಕೆಲವು ಡಾಕ್ಟರ್ಸ್ಗಳು, ಹಾಸ್ಪಿಟಲ್ ಮ್ಯಾನೇಜ್ಮೆಂಟ್ಗಳು ಕೂಡ ಕೈ ಜೋಡಿಸಿದ್ದಾರೆ ಎಂದು ಮೋಹನ್ ಅರ್ಥ ಮಾಡಿಕೊಂಡನು. ಇವರೆಲ್ಲರೂ ಇದೊಂದು ಸೀಕ್ರೆಟ್ ದಂಧೆಯ ಹಾಗೆ ಕಾರ್ಯನಿರ್ವಹಿಸುತ್ತಿದ್ದಾರೆ. ಹೊರ ಜಗತ್ತಿಗೆ ತಿಳಿಯದ ಹಾಗೆ ಸತ್ತವರ ಶವಗಳನ್ನು ಮಾರಾಟ ಮಾಡುತ್ತಿರುತ್ತಾರೆ. ನಿಧಿಯ ಮೃತದೇಹವನ್ನು ಕೂಡ ಇದರ ಭಾಗವಾಗಿಯೇ ಯಾರಿಗಾದರೂ ಮಾರಾಟ ಮಾಡಿರಬಹುದೆಂದು ಮತ್ತು ಇದೆಲ್ಲ ಒಂದು ಸ್ಕ್ಯಾಮ್, ಮೆಡಿಕಲ್ ಮಾಫಿಯಾ ಎಂದು ಸ್ಮಶಾನದ ವಾಚ್ಮ್ಯಾನ್ ಮೋಹನ್ಗೆ ಹೇಳುತ್ತಾರೆ. ಮೃತದೇಹಗಳನ್ನು ರಾತ್ರಿ ರಾತ್ರಿಯೇ ಅಗೆದು ಹಾಸ್ಪಿಟಲ್ಗಳು ಮತ್ತು ಲ್ಯಾಬ್ಗಳಿಗೆ ಮಾರಾಟ ಮಾಡುತ್ತಿರುತ್ತಾರೆ. ಆ ಮೃತದೇಹಗಳನ್ನು ಇತರ ದೇಶಗಳಿಗೂ ರವಾನಿಸುತ್ತಾರೆ. ಕೆಲವು ಲ್ಯಾಬ್ ಅನಧಿಕೃತ ಟೆಸ್ಟ್ಗಳಿಗೆ ಈ ಮೃತದೇಹಗಳನ್ನು ಬಳಸುತ್ತಿರುತ್ತಾರೆ. ಈ ಮೃತದೇಹಗಳು ಎಲ್ಲಿಂದ ಎಲ್ಲಿಗೆ ಹೋಗುತ್ತವೆ ಎಂದು ಯಾರೂ ಕೂಡ ಹೇಳಲಾಗದು. ಅನಂತರ ಇದನ್ನು ಕಂಡುಹಿಡಿಯುವ ಭಾಗವಾಗಿ ಮೋಹನ್ ಸಿಸಿಟಿವಿ ಫೋಟೇಜ್ಗಳು, ವಾಚ್ಮ್ಯಾನ್ ಹೇಳಿದ ಸಮಾಚಾರಗಳು ಮತ್ತು ಕೆಲವು ಆಧಾರಗಳು, ಲ್ಯಾಬ್ ವಿವರಗಳು ಮತ್ತು ಅನುಮಾನಾಸ್ಪದ ವ್ಯಕ್ತಿಗಳ ಹೆಸರುಗಳನ್ನು ಸಂಗ್ರಹಿಸಿದನು. ಇವುಗಳೆಲ್ಲವನ್ನು ತೆಗೆದುಕೊಂಡು ನೇರವಾಗಿ ಪೊಲೀಸ್ ಕಮಿಷನರ್ ಆಫೀಸ್ಗೆ ಹೋಗಿ ತೋರಿಸುತ್ತಾನೆ. ಆ ಸಾಕ್ಷಿಗಳನ್ನು ನೋಡಿದ ಪೊಲೀಸರು ಒಂದು ಪ್ರತ್ಯೇಕ ಟೀಮ್ ರಚಿಸಿ ಆ ಮಾಫಿಯಾದ ಮೇಲೆ ದಾಳಿ ಮಾಡಿ ಅವರಲ್ಲಿ ಕೆಲವರನ್ನು ಅರೆಸ್ಟ್ ಮಾಡುತ್ತಾರೆ. ಕೆಲವು ಆಸ್ಪತ್ರೆ ಲ್ಯಾಬ್ಗಳ ಮೇಲೆ ರೈಡ್ ಮಾಡಿದ ಪೊಲೀಸರು ಅಲ್ಲಿ ನಡೆಯುತ್ತಿರುವ ಅನಧಿಕೃತ ದಂಧೆಗಳನ್ನು ತಡೆಯುತ್ತಾರೆ. ಆದರೆ ನಿಧಿ ಮೃತದೇಹದ ಸುಳಿವು ಇನ್ನೂ ಸಿಗಲಿಲ್ಲ. ಮೋಹನ್ ತನ್ನ ಮಗಳ ಮುಖವನ್ನು ಕೊನೆಯ ಬಾರಿ ನೋಡುವ ಅವಕಾಶವನ್ನು ಕಳೆದುಕೊಂಡಿದ್ದನು. ತನ್ನ ಕೈಯಾರೆ ತಾನೇ ಸಮಾಧಿ ಮಾಡಿದ್ದರೂ ಕೂಡ ಈಗ ಆ ಸಮಾಧಿಯಲ್ಲಿ ತನ್ನ ಮಗಳ ಶವವಿಲ್ಲ. ಸಮಾಧಿಯ ಬಳಿ ನಿಂತ ಮೋಹನ್ ಮೌನವಾಗಿದ್ದನು. ಮನದಲ್ಲಿಯೇ ದುಃಖಿಸುತ್ತಿದ್ದನು. ನಂತರ ಕ್ಷಮಿಸು ಮಗಳೇ, ನ್ಯಾಯ ಸಿಗುವವರೆಗೂ ಹೋರಾಡುತ್ತೇನೆ, ನಿನ್ನನ್ನು ಕಾಪಾಡಿಕೊಳ್ಳಲಾಗಲಿಲ್ಲ, ಕ್ಷಮಿಸು ಮಗಳೇ ಎಂದು ಕ್ಷಮಾಪಣೆ ಕೋರಿ ಮಾತು ಕೊಡುತ್ತಾನೆ. ಇನ್ನು ಈ ಕೇಸ್ನ ಬಗ್ಗೆ ಮೀಡಿಯಾದಲ್ಲಿ ಬಂದಿದ್ದರಿಂದ ಜನರೆಲ್ಲರೂ ಕೂಡ ನಿಧಿಯ ನ್ಯಾಯ ಸಿಗಬೇಕೆಂದು ಪ್ರತಿಭಟನೆಗಳನ್ನು ಮಾಡಿದರು. ಇನ್ನು ಈ ಕೇಸ್ ವಿಚಾರಣೆ ಕೋರ್ಟ್ವರೆಗೂ ಹೋಗಿತ್ತು. ಕೋರ್ಟ್ ಮುಂದೆ ತುಂಬ ಜನ ಪ್ರತಿಭಟನಾಕಾರರು ನೆರೆದಿದ್ದರು. ನಿಧಿಗೆ ನ್ಯಾಯ ಸಿಗಬೇಕೆಂದು, ಅಪರಾಧಿಗಳಿಗೆ ಶಿಕ್ಷೆ ವಿಧಿಸಬೇಕೆಂದು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ದರು. ಇನ್ನು ಮೋಹನ್ ಜೊತೆ ಆತನ ಸ್ನೇಹಿತ ಅವರು ಕೂಡ ಕೋರ್ಟ್ ಒಳಗೆ ಹೋಗಿದ್ದರು. ಕೋರ್ಟ್ ಶುರುವಾಗಿದೆ. ಕೋರ್ಟ್ ಹಾಲ್ ಸಂಪೂರ್ಣ ನಿಶ್ಶಬ್ದ ವಾತಾವರಣದಿಂದ ಕೂಡಿದೆ. ಒಂದು ಕಡೆ ಶವ ಸಂಸ್ಕಾರ ದಹನಗಳನ್ನು ಮಾಡುವ ಕಡೆಯವರು ಮತ್ತು ಅವರ ಪರ ಲಾಯರ್ಗಳು ಕುಳಿತಿದ್ದರು. ಮತ್ತೊಂದು ಕಡೆ ಮೋಹನ್ ಪರ ವಾದಿಸುವ ಲಾಯರ್ ಕುಳಿತಿದ್ದರು. ಮೊದಲಿಗೆ ಮೋಹನ್ಗೆ ವಿರುದ್ಧವಾಗಿ ಲಾಯರ್ ವಾದ ಮಂಡಿಸಿದರು. ಮೋಹನ್ ಒಬ್ಬ ಮಾನಸಿಕ ಅಸ್ವಸ್ಥನೆಂದು, ತನ್ನ ಪ್ರೀತಿಯ ಮಗಳನ್ನು ಕಳೆದುಕೊಂಡ ದುಃಖದಿಂದ ಆತನ ಆಲೋಚನೆಗಳು ಬದಲಾಗಿವೆ ಮತ್ತು ಎಲ್ಲರನ್ನೂ ಅನುಮಾನದಿಂದಲೇ ನೋಡುತ್ತಿದ್ದಾನೆ ಎಂದು ವಾದ ಮಂಡಿಸುತ್ತಾರೆ. ನಂತರ ಮೋಹನ್ ಪರ ವಕೀಲರು ವಾದ ಮಂಡಿಸಿದಾಗ ಮೋಹನ್ ರೆಕಾರ್ಡ್ ಮಾಡಿದ ಸಿಸಿಟಿವಿ ಫೋಟೇಜ್ಗಳು, ಲ್ಯಾಬ್ ವರದಿಗಳು ಮತ್ತು ಇನ್ನೂ ಕೆಲವು ಮಂದಿ ಹೇಳಿರುವ ಸತ್ಯಗಳು ಎಲ್ಲವನ್ನೂ ಹಾಜರುಪಡಿಸಿದರು.
ಸ್ಮಶಾನದ ವಾಚ್ಮ್ಯಾನ್ ಕೂಡ ಕೋರ್ಟ್ನಲ್ಲಿ ಧೈರ್ಯವಾಗಿ ಸತ್ಯವನ್ನು ಹೇಳಿದನು. ಇದೊಂದು ಮೆಡಿಕಲ್ ಸ್ಕ್ಯಾಮ್ ಎಂದು, ಲ್ಯಾಬ್ಗಳಿಗೆ ಶವವನ್ನು ಮಾರಾಟ ಮಾಡುತ್ತಾರೆ ಎಂದು, ಈ ವಿಷಯವನ್ನು ಯಾರಿಗೂ ತಿಳಿಸಬಾರದೆಂದು ನನಗೂ ಸಹ ಲಂಚ ಕೊಟ್ಟಿದ್ದಾರೆಂದು ಹೇಳುತ್ತಾನೆ. ಮದ್ಯದ ಚಟಕ್ಕೆ ಬಲಿಯಾದ ನಾನು ಹಣದ ಆಸೆಗಾಗಿ ಇಲ್ಲಿವರೆಗೂ ಈ ಸತ್ಯವನ್ನು ಹೇಳಲಿಲ್ಲ ಎಂದು ಎಲ್ಲವನ್ನು ಕೋರ್ಟಿನಲ್ಲಿ ವಿವರವಾಗಿ ಹೇಳುತ್ತಾನೆ. ಅವರ ಹೇಳಿಕೆಗಳು ಮತ್ತು ಸಾಕ್ಷ್ಯಾಧಾರಗಳ ಹೇಳಿಕೆಗಳನ್ನು ಪರಿಶೀಲಿಸಿದ ನಂತರ ಕೋರ್ಟ್ ಪ್ರಭಾವತಿ ಆಸ್ಪತ್ರೆಯ ಜೊತೆ ಶವ ಸಂಸ್ಕಾರ ದಹನ ಆರ್ಗನೈಸೇಷನ್ ಅನ್ನು ಕೂಡ ಬ್ಯಾನ್ ಮಾಡಿತು. ಈ ಕೃತ್ಯದಲ್ಲಿ ಪಾಲ್ಗೊಂಡ ಎಲ್ಲ ಅಪರಾಧಿಗಳಿಗೂ ಶಿಕ್ಷೆ ವಿಧಿಸಿತು. ಮೋಹನ್ ತನ್ನ ಮಗಳಿಗೆ ನ್ಯಾಯ ದೊರಕಿತು ಎಂದು ನಿಟ್ಟುಸಿರು ಬಿಟ್ಟನು. ಆದರೆ ಇದು ಆತನಿಗೆ ಪೂರ್ತಿಯಾಗಿ ತೃಪ್ತಿಯಾಗಲಿಲ್ಲ. ತೀರ್ಪು ಬಂದ ಬಳಿಕ ಮೋಹನ್ ನಿಧಿ ಸಮಾಧಿಯ ಬಳಿ ಹೋದನು. ಸ್ವಲ್ಪ ಕಾಲ ಮೌನದಿಂದಿದ್ದು ಮನೆಗೆ ವಾಪಸ್ ಆದನು. ಅನಂತರ ಮೋಹನ್ ತನ್ನ ಮಗಳ ಹೆಸರಿನಿಂದ ನಿಧಿ ಫೌಂಡೇಶನ್ ಪ್ರಾರಂಭಿಸಿದನು. ಈ ಫೌಂಡೇಶನ್ ಅಪಘಾತಕ್ಕೀಡಾಗಿ ಸಾವನ್ನಪ್ಪಿದವರ ಕುಟುಂಬಗಳಿಗೆ ಆಸರೆಯಾಗುವುದರ ಜೊತೆಗೆ ಸ್ಮಶಾನದಲ್ಲಿ ಶವಗಳು ಕಾಣೆಯಾಗದ ಹಾಗೆ ಕಾರ್ಯನಿರ್ವಹಿಸುತ್ತವೆ. ಸ್ಮಶಾನಗಳಲ್ಲಿ ಅನಧಿಕೃತ ಚಟುವಟಿಕೆಗಳನ್ನು ಮಟ್ಟ ಹಾಕುತ್ತಾ ಅದರಲ್ಲಿ ಪಾಲ್ಗೊಳ್ಳುವವರಿಗೆ ಕಠಿಣ ಶಿಕ್ಷಣೆಯಾಗುವ ಹಾಗೆ ಕಣ್ಗಾವಲಾಗಿರುತ್ತದೆ. ಈ ರೀತಿಯಾಗಿ ಮೋಹನ್ ತನ್ನ ಮುದ್ದಿನ ಮಗಳ ಆತ್ಮಕ್ಕೆ ಶಾಂತಿ ಕಲ್ಪಿಸಿದನು. ಇನ್ನು ಮುಂದೆ ಈ ಸಮಾಜದಲ್ಲಿ ಈ ಥರ ಘಟನೆಗಳು ನಡೆಯದಿರಲಿ ಎಂದು ಹೇಳುತ್ತಾ ಈ ವಿಡಿಯೋ ಮುಗಿಸುತ್ತಿದ್ದೇನೆ. ಸ್ನೇಹಿತರೆ, ಇನ್ನು ಈ ವಿಡಿಯೋದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಹಾಗೆಯೇ ನೀವೇನಾದರೂ ಮೊಟ್ಟ ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡುತ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರ ಮೂಲಕ ನಮಗೆ ಬೆಂಬಲಿಸಿ, ಪ್ರೋತ್ಸಾಹಿಸಿ. ಧನ್ಯವಾದಗಳು.